ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಯಾರೂ ಮಾಡಲಂತ ಕಾರ್ಯಕ್ರಮವನ್ನ ಕರ್ನಾಟಕದ ಶೋಷಿತ ವರ್ಗಗಳ ಒಕ್ಕೂಟದ ಅಧ್ಯಕ್ಷರಾಗಿ ವೆಂಕಟೇಶ್ ಸಕ್ಬಾಲ್ ಅವರ ಮುಂದಾಳತ್ವದಲ್ಲಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಇವತ್ತು ಎಲ್ಲ ಸಮುದಾಯದ ಜನರು ಈ ಕಾರ್ಯಕ್ರಮಕ್ಕೆ ತಾವು ಒಂದು ಸ್ವ ಇಚ್ಛೆಯಿಂದ ಬಂದು ಹಾಗೂ ತಮ್ಮ ಅನೇಕ ಸಂ- ಸಂಘ ಸಂಸ್ಥೆಗಳನ್ನ ಕರೆದುಕೊಂಡು, ತಮ್ಮ ಎಲ್ಲ ಸಮುದಾಯ ಸಮುದಾಯಗಳ ಜನತೆಯನ್ನು ಕರೆದುಕೊಂಡು ಈ ಒಂದು ಈ ಒಂದು ಭೀಮೋತ್ಸವ ಕಾರ್ಯಕ್ರಮಕ್ಕೆ ಬರುವ ಇಪ್ಪತ್ತೇಳನೇ ತಾರೀಕಿಗೆ ಈ ಭೀಮೋತ್ಸವ ಕಾರ್ಯಕ್ರಮ ಕಡಪ ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ದಯವಿಟ್ಟು ಎಲ್ಲ ಸಮುದಾಯದ ಜನತೆಗೂ ಹಾಗೂ ಸಂಘ ಸಂಸ್ಥೆಗಳು ಹಾಗೂ ಅನೇಕ ಸಂಘಟನೆಗಳು ಈ ಸಮುದಾಯಕ್ಕೆ ಬಂದು ಈ ನಮ್ಮ ಒಬ್ಬ ಶ್ರಮಿಜೀವಿ ಸುಮಾರು ವರ್ಷಗಳಿಂದ ಈ ಒಂದು ಎಲ್ಲ ಜನತೆಯನ್ನು ಒಗ್ಗೂಡಿಸಿ ಈ ಶೋಷಿತ ವರ್ಗಗಳಿಗೆ ಯಾವುದೇ ರೀತಿಯ ಅನ್ ಮುಂದಾದ್ರೂ ಕೂಡ ಅನ್ಯಾಯ ಆಗದಂತೆ ಈ ಸಮಾಜವನ್ನು ಒಗ್ಗೂಡಿಸಿ ಡಾಕ್ಟರ್ ಬಾಬಾ ಸಾಹೇಬರ ಅಂಬೇಡ್ಕರ್ ಅವರ ಒಂದು ಈ ಕನಸನ್ನ ನನಸು ಮಾಡಬೇಕು. ಈ ಒಂದು ಶೋಷಿತ ವರ್ಗಗಳಿಗೆ ಮುಂದಿನ ದಿನಮಾನಗಳಲ್ಲಿ ನ್ಯಾಯ ದೊರಕಬೇಕು ಹಾಗೂ ಮುಂದಿನ ಪೀಳಿಗೆಗೆ ನ್ಯಾಯ ದೊರಕಬೇಕು ಅಂತ ಈ ಒಂದು ಎಲ್ಲ ಸಮುದಾಯಗಳನ್ನ ಸೇರಿಸಿ ಈ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನ ಈ ಬರುವ ಇಪ್ಪತ್ತೇಳನೇ ತಾರೀಕಿಗೆ ಆ ಭೀಮೋತ್ಸವ ಕಾ- ಭೀಮೋತ್ಸವ ಅಂತೇಳಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಸಂಘಟನೆಗಾರರು, ಎಲ್ಲ ಸಮಾಜದ ಸಮುದಾಯದ ಜನತೆ ಈ ಕಾರ್ಯಕ್ರಮಕ್ಕೆ ಈ ಒಬ್ಬ ನಾಯಕನಿಗೆ ಎಲ್ಲರೂ ನಾವು ಒಗ್ಗೂಡಿಸಿ ಬೆಂಬಲ ಕೊಟ್ಟು ಈ ಕಾರ್ಯಕ್ರಮವನ್ನ ಸಕ್ಸಸ್ ಗೊಳಿಸ್ಬೇಕಂತೇಳಿ ಇವತ್ತು ತಮ್ಮ ಎಲ್ಲ ಸಮುದಾಯದ ಅಣ್ಣ ತಮ್ಮಂದಿರಲ್ಲಿ ಹಾಗೂ ಎಲ್ಲ ನಮ್ಮ ಮಹಿಳೆಯರಲ್ಲಿ ನಾನು ಒಂದು ಈ ಕೈ ಮುಗಿದು ಕೇಳ್ಕೊತೇನೆ. ಈ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮಲ್ಲಿ ನಾನು ವಿನಂತಿಸಿಕೊಳ್ತೇನೆ. ಜೈ ಹಿಂದ್.